ಕುರಿ ಕಾಯ್ತಿದ್ರು. ಭಾಳಷ್ಟು ಕುರಿ ಇದ್ದು ನೋಡ್ರಿ, ಹೇಳ್ತೇವೆ ನಾವು ಹೆಂಗೆ ಕತಿ ಒಳಗೆ ಬರ್ತದೆ, ಪುರಾಣದೊಳಗೆ ಬರ್ತದೆ. ಮಾಳಿಂಗರಾಯರು ಬಣ್ಣಿಗೆ 1000 ಭಾಗ್ಯ ಕಾಯ್ತಿದ್ರು. ಎಷ್ಟು? ಒಂದು ಬಣ್ಣಿಗೆ 1000 ಭಾಗ್ಯ, ಬಣ್ಣಿಗೆ 1000. ಎಷ್ಟಂದ್ರೆ 7 ಥರದ ಬಣ್ಣ ಇರ್ತದೆ ಕುರಿಗೆ, 7000 ಕುರಿ ಕಾಯ್ತಿದ್ರು. ನಾವು ಹೇಳ್ತೇವೆ ಕತಿ ಭಾಳ ಚಂದ ಹೇಳ್ತೇವೆ. ಅದಕ್ಕೆ ಅವರು ಕುರಿ ಕಾಯ್ತಾರಂತ ನಾವು ಕುರಿ ಕಾಯ್ತೇವೆ. ಎಂಥ ಕುರಿ ಕಾಯ್ತೇವೆ ನಾವು? ಅದಕ್ಕೆ ಮಾಳಿಂಗರಾಯರು ಕುರಿ ಎಂಥವು ಕಾಯ್ದಾರಂದ್ರೆ, ಧ್ಯೇಯ ಎಂಬುದು ದೊಡ್ಡಿ ಮಾಡ್ಯಾರ, ಭಾವ ಎಂಬುದು ಬಡಿಗೆ ಹಿಡ್ದಾರ, ಧರ್ಮ ಎನ್ನುವುದು ಕುರಿ ಕಾಯ್ದಾರ, ಮಮಕಾರ ಅನ್ನೋದು ಮರಿ ಉಣಿಸ್ಯಾರ, ಮನಸ್ಸು ಎಂಬುದು ಬಾರಿಗೆ ಮಾಡ್ಯಾರ, ಕನಿಟ್ಟೆ ಎಂಬುದು ಕಸ ಹೊಡೆದಾರ, ಕೊಟ್ಟೆ ಅನ್ನೋದು ಬುಟ್ಟಿ ತುಂಬ್ಯಾರ. ನೋಡಿ ಎಂಥವು ನಾವು ಕಾಯಿ ಕುರಿನೇ ಬೇರೆ, ಅವ್ರು ಕಾಯ್ದಿದ್ದು ಕುರಿನೇ ಬೇರೆ. ಧರ್ಮ ಅನ್ನೋದು ಕುರಿ ಕಾಯ್ದಾರ ಅವರು. ಮಾಳಿಂಗರಾಯರು ಭಾಳ ಕುರಿ ಕಾಯ್ದಾರಂತ ನಾವು ಭಾಳಷ್ಟು ಕುರಿ ಮಾಡಿ ಅವ್ರಂಗೆ ನಾವು ಪಟಕ ಸುತ್ತಕೊಂಡು ಬಡಿಗೆ ಹಿಡ್ಕೊಂಡು ನಾವು ಕುರಿ ಕಾಯ್ತೇವೆ. ಕಾಯಿರಿ, ಧರ್ಮ ಎಂದದ ಕುರಿ ಕಾಯಿರಿ, ನಿಮ್ಗೆ ಭಗವಂತ ಯಾವತ್ತು ನಿಮ್ಗೆ ಪದೇ ಪದೇ ಬಂದು ಮಧ್ಯರಾತ್ರಿ ಒಳಗೆ ನಿಮ್ಗೆ ಬಂದು ಕಾಪಾಡ್ತಾನೆ ಕುರಿ ಕಾಯಿ ಅವರಿಗೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಅದಕ್ಕೆ ಮಾಳಿಂಗರಾಯರು ಒಮ್ಮೆ ಏನಾಗಿತ್ತು, ಮುಳ್ಳು ಕಡಿದು ದೊಡ್ಡಿ ಹಾಕ್ತಿದ್ರು. ಎಲ್ಲಿ? ಶಿರಡೋಣ ಮತ್ತು ಹುಲಜಂತಿ ನಡುವೆ ಒಂದು ಬೊಂಬು ಹಳ್ಳ ಅಂತ ಬರ್ತದೆ. ಹಾಲು ಹಳ್ಳಕ್ಕೆ ಬೊಂಬು ಹಳ್ಳ ಅಂತಾರೆ, ಬೊಂಬು ಒತ್ತ ಬೊಂಬು ಹಳ್ಳ. ಅದಕ್ಕೆ ಬ್ಯಾಸ್ಗಿ ದಿನ ಇತ್ತು, ಆಷಾಢ ಶುರು ಆಗಿತ್ತು. ಮುಳ್ಳು ಕಡಿದು ಮಾಳಿಂಗರಾಯರು ದೊಡ್ಡಿ ಹಾಕ್ತಿದ್ರು ಹಳ್ಳದಾಗ. ಆತ ಪರಿಶಿವ ಸಂಚಾರ ಮಾಡ್ಕೋತ 14 ಲೋಕ ಸಂಚಾರ ಮಾಡ್ಕೋತ ಎಲ್ಲಿ ಬಂದರು? ಭೂಖಂಡದಾಗ ಬಂದರು. ಮಾಳಿಂಗರಾಯ ಭಾಳ ಪರಮ ಭಕ್ತ. ಯಾರ್ದು? ಆತ ಪರಶಿವಂದು. ಅವಾಗ ದೇವಿ ದೇವರು ನೋಡಿದ್ರು, ಮಾಳಿಂಗರಾಯ ಏನೋ ಮಾಡ್ತಾನಲ್ಲ ಇಲ್ಲಿ ಹಳದಾಗ. ಆವಾಗ ಒಂದು ಮಾಯಾರೂಪ ತಗೊಂಡು ಹೋಗಿದ್ರು ಕೂಡ ಮಾಳಿಂಗರಾಯ ಗುರುತು ಹಿಡ್ದ, ಹೋಗಿ ಚರಣ ದೀರ್ಘದಂಡ ಹೊಂದಿ ನಮಸ್ಕಾರ ಮಾಡ್ದ, ಗುರುತು ಹಿಡ್ದ. ಅವಾಗ ಮನಸ್ಸಿಗೆ ಸಂತೋಷ ಆಯಿತು. ಏನು ಮಾಡ್ತಿ ಮಗನೇ? ಯಪ್ಪ, ಬಿಸಿಲದಲ್ಲಿ ಬೀಚ್ ಗುಂತಿ ಮೇಲೆ ಇಲ್ಲಿ ದೊಡ್ಡಿ ಹಾಕ್ತೀನಿ, ತಂಪಿನ ಜಾಗದ. ಅವಾಗ ಹೇಳ್ತಾನೆ ಭಗವಂತ, ಏನು ಮಳೆ ಆಗೋದು ಇಂದಂದ್ರೆ ಇಂದ, ನಾಳೆ ಆಗೋದಂದ್ರೆ ನಾಳೆ, ಹಂಗಂ ಬಂದವ ಹಳ್ಳ ಬತ್ತಂದ್ರೆ ಹರ್ಕೊಂಡು ಹೋಗ್ತಾನೋ, ಹೊಳಿ ಇದ್ದಂಗೆ ಹಳ್ಳದ ಅಂತ ಕೇಳ್ತಿದ್ದ ಆತ ಪರಶಿವ. ಯಪ್ಪ, 3 ತಿಂಗಳ ಮಳೆ ಇಲ್ಲ ಈ ಭೂಖಂಡದಾಗ ಅಂತ ಹೇಳ್ದ. ಯಾರು ಹೇಳ್ತಾರೆ? ಮಾಳಿಂಗರಾಯರು ಹೇಳ್ತಾರೆ. ಯಾರಿಗೆ? 14 ಲೋಕದ ಒಡೆಯನಿಗೆ, ಚರಾಚರನೇ ನಿರ್ಮಾಣ ಮಾಡಿದಂಥ ಆತ ಪರಶಿವನಿಗೆ ಮಾಳಿಂಗರಾಯ ಹೇಳ್ತಾನೆಪ್ಪ, ಇನ್ನೂ 3 ತಿಂಗಳಿಗೆ ಭೂಲೋಕದಾಗ ಮಳೆ ಇಲ್ಲ. ಆ ಭಗವಂತನಿಗೆ ಹೆಂಗಾಗಿರ್ಬೇಕು? ಅಲ್ಲೋ, ಎಲ್ಲಾನು ಸಕಲ ಚರಾಚರಿ ನನ್ನ ಕೈಯಾಗದ, ನೀ ಹ್ಯಾಂಗೆ ಹೇಳ್ತೀಪ್ಪ? ಎಲ್ಲಾನು ನನ್ನ ಕೈಯಾಗಿದ್ದೀರಪ್ಪ, ಮತ್ತು ಇನ್ನೂ 3 ತಿಂಗಳು ಮಳೆ ಇಲ್ಲ.
ಅವಾಗ ಸಿಟ್ಟು ಬತ್ತು ಆತ ಪರಶಿವನಿಗೆ. ಹೋದ ಕೈಲಾಸಕ್ಕೆ ಹೋಗಿ ಮೇಘರಾಜಾಗ ಕರೀತಾನಲ್ವ, ಮೇಘರಾಜ ಅಂದ. ಯಾಕೆಪ್ಪ? 3 ದಿನದಾಗ ಹೋಗ್ಬೇಕು ಭೂಲೋಕದಾಗ ಅಂತ ಹೇಳಿಬಿಟ್ಟ. ಅವಾಗ ಮೇಘರಾಜ ಹೇಳ್ತಾನೆಪ್ಪ ಅಂದ, ಇದು ಎಲ್ಲ ದಿಕ್ಕುಪಾಲಾಗಿ ಹೋಗಿ ಅದು ನಾ ಮಟ್ಟಿ ಓಡಿ ದಾ ಅನ್ಬೇಕಾಗಿದ್ರೆ ಸಿಡಲ ಮಿಂಚ ಗದ್ದರಣಿ ಇದೆಲ್ಲ ವಾಯು ಎಲ್ಲರೂ ಒಂದೊಂದೊಂದೊಂದು ದಿಕ್ಕಿಗೆ ಹೋಗಿಬಿಟ್ಟಾರೆ. ಎಲ್ಲರಿಗೆ ಕೂಡಿಸ್ಬೇಕಾಗಿದ್ರೆ ನನಗೊಂದು 2-3 ತಿಂಗಳ ಅವಕಾಶ ಬೇಕು ನೋಡಿಪ್ಪ ಅಂದಾಗ, ಅದು ನನಗೆ ಗುರ್ತಿಲ್ಲ, ಆದಟ್ಟು ಹೋಗು, ನನ್ನ ಮಾತು ಕೇಳಬೇಕಂದ. ಹಿಂದೆ ಆಯ್ತಂದ್ರೆ ನಾಳೆಗೆ ಹೋಗ್ತೀನಪ್ಪ, ಅವೆಲ್ಲ ನನ್ನ ಕೈಯಾಗಿಲ್ಲಲ್ಲ, ಇವತ್ತಿಗೆಲ್ಲ ಸಜ್ಜು ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಆಯ್ತಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ 3 ತಿಂಗಳು ಬೇಕು ನೋಡಂದ. ಅಂದು ಪರಮಾತ್ಮ ಇಟ್ಟು ಹೇಳಿ ಮತ್ತೆ ತನ್ನ ಸೃಷ್ಟಿ ಸಂಚಾರಕ್ಕೆ ಹೋಗಿಬಿಟ್ಟ. ಮುಂದೆ ಇವ ಸಂಚಾರ ಮಾಡ್ಕೋತ ಮತ್ತೊಮ್ಮೆ ಭೂಖಂಡದಾಗ ಬರುವುದರಾಗಿ ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ದ ಮಾಳಿಂಗರಾಯರು. ಅವಾಗ ಭಗವಂತಗೆ ಏನಾಗಿತ್ತು, ಇಷ್ಟೆಲ್ಲ ಮಾಡಿದ್ರೆ 3 ದಿನ ಆದಂಗಾಗಿತ್ತು, 3 ತಿಂಗಳಾಗ್ಯದ. ಅದಕ್ಕೆ ಮಾಳಿಂಗರಾಯರು ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ರು. ಅವಾಗ ಮತ್ತೆ ಬಂದು ಕೇಳ್ತಾನೆ, ಏನು ಮಾಡಕತ್ತಪ್ಪ? ಯಪ್ಪ, ಇನ್ನು 3 ದಿನದಾಗ ಮಳೆ ಬರೋದದ, ಅದಕ್ಕೆ ದೊಡ್ಡಿ ಹಾಕ್ಲಕತ್ತೀನಿ, ಅಲ್ಲಿ ಹಳದಾಗ ನೀರು ಬರ್ತಾವಲ್ಲ. ಅಲ್ಲೋ, ನಾನು ನಿನ್ನೆ ಕೇಳಿ ಬಂದೀನಿ ಮೇಘರಾಜಾಗ, 3 ತಿಂಗಳಿಗೆ ಹೋಗೋದು ಆಗೋದಿಲ್ಲ ಅಂತ ಹೇಳಿಬಿಟ್ಟನ, ಮತ್ತು 3 ದಿನದಾಗ ಮಳೆ ಆಗ್ತದೆ ಅಂತ ಹೇಳ್ತಿ, ನೀ ಎಂಥವಪ್ಪ? ಇಲ್ಲಪ್ಪ, 3 ದಿನದಾಗ ಸಾಕಷ್ಟು ಮಳೆ ಆಗ್ತದೆ ಅಂತ ಹೇಳಿಬಿಟ್ಟೆ. ಆಗಲಿಲ್ಲ ಅಂದ್ರೆ ಹೆಂಗೆ? ಆಗಲಿಲ್ಲ ಅಂದ್ರೆ ಹಾಲು ಮತ್ತು ಧರ್ಮ ಅನ್ನೋದು ನಾಶ ಮಾಡಿಬಿಡು, ಸಿದ್ಧಾಟಿಗೆ ಅನ್ನೋ ಶಬ್ದ ಸುಟ್ಟು ಬಿಡು ಅಂದ. ನೋಡ್ರಿ ಎಂಥ ಮಾಳಿಂಗರಾಯರು, ಕರಿ ಕಂಬಳಿ ಧರ್ಮರು ಸಿದ್ಧಾಟಿಗೆ ಮಾಡುವಂಥ ಶಕ್ತಿ ಇವತ್ತು ನಾಶ ಮಾಡಿಬಿಡು, ಇಲ್ಲಾಂದ್ರೆ 3 ದಿನದಾಗ ಮಳೆ ಆಗಲಿಲ್ಲ ಅಂದ್ರೆ ಈ ಭೂಲೋಕದಾಗ ಎಲ್ಲ ನಿನ್ನ ಕೈಗದಲ್ಲಪ್ಪ ಅಂದ. ಆವಾಗ ಪರಶಿವನಿಗೆ ಏನಾಯ್ತು, ಚರ ಚರ ಚರನೇ ಉರ್ದಂಗೆ ಆಗಿಬಿಡ್ತು. ಹೊಳ್ಳಿ ಹೋಗಿಬಿಟ್ಟ. ಹೋಗಿ ಮೇಘರಾಜ ಕರಿತಾನ, ಅಲೋ ಮೇಘರಾಜ, 3 ತಿಂಗಳು ಮಾತ್ರ ಮರ್ತ್ಯಾಕೆ ಹೋಗಬೇಡ ಅಂದ. ಅವಾಗ ಮೇಘರಾಜ ಎಲ್ಲ ಹುಡ್ಕೊಂಡು ನಿಂತಾನ, ಇನ್ನು ಭಗವಂತನ ಆಜ್ಞೆ ತಗೊಂಡು ಹೋಗೋದಷ್ಟೇ ಉಳ್ದದ. ಅವಾಗ ಹೇಳ್ತಾನ, ಇದು ಯಪ್ಪ ನೀ ಬ್ಯಾಡ ಅಂದ್ರೆ ಬಿಡ್ತೀನಿ, ಹೋಗ್ಲಿಕ್ಕಂದ್ರೆ 3 ತಿಂಗಳದಾಗ ಎಲ್ಲ ನಾಶ ಆಗಿ ಹೋಗ್ತದೆ, ನಾನು ಏನು ಕೂಡಿಸ್ಕೊಂಡು ನಿಂತೀನಲ್ಲಿ ಇದು ಎಲ್ಲ ಚಿತ್ರಾಗಿ ಹೋಗ್ತದೆ, ಮತ್ತೆ ಕೂಡಿಸ್ಬೇಕಾದ್ರೆ ಮತ್ತೆ 3 ತಿಂಗಳು ಹೋಗ್ತದೆ, 3 ತಿಂಗಳಿಗೆ 6 ತಿಂಗಳು ಹೋಗ್ತದೆ ನೋಡಪ್ಪ, ಅದ್ರ ಗ್ಯಾರಂಟಿನ ಕೊಡಂಗಿಲ್ಲ ಅಂದ. ಅವಾಗ ಭಗವಂತ ತನ ಹಂಗಾಮೆ 3 ತಿಂಗಳು ಇರ್ತದ ಮಳೆದು. ಮತ್ತು ಇದು 3 ತಿಂಗಳದಾಗ 6 ತಿಂಗಳು ಹೋಗ್ತದ, ನಂದು ಖರೆ ಆಗಂಗಿಲ್ಲ, ನಂದು ಅವಂದು ಖರೆ ಆಗೋದಿಲ್ಲ. 6 ತಿಂಗಳದಾಗ ಈ ಭೂಮಿ ಮ್ಯಾಗನ ಪರಿಚಯ ಹಾಕಿ ಉಳಿತಾರೆ ಎಲ್ಲ ಹಂಗಾಮನೆ ಹೋಗಿಬಿಡ್ತಂದ್ರೆ ಮಳೆ ಹಂಗಾಮ. ಯಾಕಂದ್ರೆ ನಾವು ಉಗಾದಿ ಟೈಮ್ದಾಗ ಏನ್ರಿ ಜೋಳ ಬಿತ್ತಲಕ್ಕೆ ಬರ್ತದೇನ್ರಿ? ಇಲ್ಲ. ಬಿತ್ತು ಟೈಮ್ದಾಗ ಬಿತ್ತಬೇಕು, ಬಿತ್ತು ಟೈಮ್ದಾಗ ನಮ್ಮ ಮುಂಗಾರು ಹಾಕಬೇಕು. ಅವಾಗ ಭಗವಂತ ತಿಳ್ಕೊಂಡ, ಇನ್ನು ಆ ಒಬ್ಬ ಮಾಳಿಂಗರನ ಸಲುವಾಗಿ ಎಲ್ಲ ಲೋಕದ ಪರಿಚಯನೇ ಎಲ್ಲ ನಾನು ಹಾಳು ಮಾಡಬೇಕಾಗ್ತದಲ್ಲ, ಅದಕ್ಕೆ ಹೋದ್ರು ಹೋಗಪ್ಪ, ಆ ಮಾಳಿಂಗರಿಗೆ ಜಯ ಆಗಲಿ, ಹಾಲು ಮತ್ತು ಕೀರ್ತಿ ಮರ್ತಿ ಲೋಕಕ್ಕೆ ಬೆಳಗಲಿ ಅಂತ ಹೇಳಿಬಿಟ್ಟ ನೋಡ್ರಿ. ಅವಾಗ ಮಾಳಿಂಗರಾಯರು ಯಾರು ಕೂಡ ಜುಂಜ ಹುಜುತಿಯನ್ನು ಹಾಕ್ತಿದ್ರು ಅಂತ ಕೇಳಿದರೆ, ಆತ 14 ಲೋಕದ ಒಡೆ ಆತ ಪರಿಶಿವನು ಕೂಡ ಹುಜಿತಿ ಹಾಕ್ತಿದ್ರು ಮಾಳಿಂಗರವರು. ಯಾಕೆ ಹಾಕ್ತಿದ್ರು ಅಂದರೆ, ಮೊದಲು ಅದಕ್ಕೆ ಹೇಳ್ಯಾರ, ಮೊದಲೇ ಎಲ್ಲ ಪಡ್ಕೊಂಡು ಬರ್ಬೇಕತ್ತ. ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಪ್ಪ ಭಾಳ ಬಡತನದ, ಭಾಳ ಸಂಕಟದ, ಅವನಿಗೆ ಭಾಳ ಶ್ರೀಮಂತದ, ಅವೆಲ್ಲ ಪಡ್ಕೊಂಡು ಬಂದಾನಪ್ಪ, ನಮಗೆ ಭಾಳ ಬಡತನದ, ಯಾವತ್ತು ನಮಗೆ ಬಡತನ ಬೆನ್ನು ಹತ್ತದ, ಯಾಕಂದ್ರೆ ನಾವು ಪಡ್ಕೊಂಡು ಬಂದಿಲ್ಲ. ಮಾಳಿಂಗರಾಯರು ಅವತಾರ ತೊಟ್ಟು ಬರುವಾಗ ಸರ್ವ ಬೇಡ್ಕೊಂಡು ಬಂದಾರ. ಏನು ಬೇಡ್ಕೊಂಡು ಬಂದಾರ? ಯಪ್ಪ, ಭೂಲೋಕದಾಗ ಹೋಗಬೇಕಾಗಿದ್ರೆ ನಿನಗೆ ಮರು ಹಾರಿದ್ರು ನನಗೆ ಮರು ಹಾರಬಾರ್ದು, ನಾನು ನಿದ್ರೆ ಒಳಗೆ ಎಚ್ಚರ ಇರಬೇಕು, ನಾನು ಊಟ ಮಾಡಿಲ್ಲಂದ್ರೆ ಊಟ ಮಾಡ್ದಂಗೆ ಇರಬೇಕು, ಶಿವಲೋಕ ಶಿವನ ಮನೆ ಆಗಬೇಕು, ವಡ್ಡಿ ವಾಲಗ ಶಿವಸ್ಥಾನ ಎಲ್ಲ ನನಗೆ ಭೂಲೋಕದಾಗ ಬರಬೇಕು ನನ್ನಪ್ಪ ಅಂತ ಶಿವನಲ್ಲಿ ಬೇಡ್ಕೊಂಡು ಬಂದಾನ. ಅವಾಗ ಬಾರಾಮತಿ ಗೌಡರ ಹೊಟ್ಟೆಲಿ ಅವತಾರವನ್ನು ತೊಟ್ಟಾನ ನೋಡ್ರಿ. ಇಂಥ ಮಾಳಿಂಗರಾಯರು ಯಾಕಂದ್ರೆ ಈ ಮರ್ತಿ ಲೋಕದಾಗ ಚಿರಂಜೀವು. ಅದಕ್ಕೆ ಇಂತಿಂಥ ಅವತಾರಗಳು ತೊಟ್ಟು ಮಾಳಿಂಗರಾಯರು ಈ ಭೂಲೋಕದ ಕೀರ್ತಿವನ್ನು ಬೆಳಗಿಸಿದಾರ. ಅದಕ್ಕೆ ನೋಡಿ, ಒಂದು ಸಾಮಾನ್ಯ ಒಂದು ಕತೆ ಬರ್ತದೆ. ಮಾಳಿಂಗರಾಯರಲ್ಲಿ ಕ್ವಾಣೂರು ಮಠಕ್ಕೆ ಹೊಂಟಿದ್ರು. ಡಂಕನಾಡು ದೇಗೊಂಡಗೌಡ ಮಾಳಿಂಗರಾಯನ ಪರೀಕ್ಷೆ ನೋಡುವ ಸಲುವಾಗಿ ಒಂದು 7 ಬಂಡಿ ಅಲಗ, 7 ಬಂಡಿ ಗುಂಡ, 7 ಬಂಡಿ ಟೊಣ್ಣಿ, 7 ಬಂಡಿ ಅಸ್ತ್ರ, ಎಷ್ಟೋ ಕಟ್ಟಿಗೆ ತಂದು ಕೀಲು ಬಣಿ ಒಟ್ಟಿ ಬಿಟ್ಟಿದ್ದ ಮಾಳಿಂಗರಾಯಗ ಅಗ್ನಿ ಕೊಂಡು ಹಾಕಿ ಮಾಳಿಂಗರಾಯಗ ಸುಡಬೇಕು ಅಂತ ಎಷ್ಟೋ ಅಸ್ತ್ರಗಳನ್ನು ಮಾಡಿಸಿದ್ದ ಮಾಳಿಂಗರಾಯ. ಇದರಾಗೆ ವಿಷದ ಅಸ್ತ್ರದೊಳಗೆ ತನ್ನ ಮೈ ಮೇಲೆ ಆಡಿಸಿಕೊಂಡು ಭಸ್ಮ ಆಗಿ ಹೋಗಬೇಕು. ಮೂಗಂಡಗೆ ವಿಷ ತಂದು ಶೀತಳ ಬಾಯಾಗ ಗುರುವಿನ ಭಕ್ತಿ ಮಾಡ್ತಿದ್ದಲ್ಲ ಮಾಳಿಂಗರಾಯ, ದಿನ ತಂದು ಆ ಶೀತಳ ಬಾಯಿ ಒಳಗೆ ವಿಷ ತಂದು ಬರ್ಕಿದ್ದ ಮಾಳಿಂಗರಾಯ. ಅದರ ಕೈ ಹಾಕಿದ್ರೆ ಕೈ ನಾಶ ಆಗಿ ಹೋಗ್ಬೇಕು, ಒಳಗೆ ಜಿಗದಿದ್ರೆ ನಾಶ ಭಸ್ಮ ಆಗಿ ಹೋಗ್ಬೇಕು.
ಗುಂಡೀರ್ ಪುಂಡೀರ್ ಮೂಕ್ ಮಲ್ಲಾಡ್ ಚೌಡಿ ಬಂಗಾಳ ದೇಶದ ರಂಬಾರಿನ ತಂದಿದ್ದೆ. ಯಾಕಂದ್ರೆ ಮಾಳಿಂಗರನ ವಿದ್ಯಾದಿಂದ ಬುದ್ಧ್ಯಾದಿಂದ ಎಷ್ಟೋ ನಮ್ಮದಿಂದ ಸೋಲಿಸ್ಬೇಕಂತ ಇಂಥದೆಲ್ಲ ದೈಗೊಂಡಗೌಡ ಕ್ವಾಣೂರು ಮಠದಾಗ ಹಬ್ಬ ತಂದಿದ್ದ. ಮಾಳಿಂಗರಾಗಿ ಹೇಳಿ ಕಳಿಸಿದ್ದ ಕಟ್ಟಿಕೇರಿ ಖ್ಯಾಮಗ ಬಟ್ಟೆ ಭಂಡಾರ ಕೊಟ್ಟು. ಆವಾಗ ಮಾಳಿಂಗರಾಯ ತನ್ನ 7 ಮಂದಿ ಜೀವದ ಗೆಳೆಯರು, 4 ಮಂದಿ ಮಕ್ಕಳು, ಪುಣ್ಯದ ಮಗ ಬುಳ್ಳಪ್ಪ, ಸಾವಿರಾರು ಕಾಲೆಳ ದಂಡ ತಗೊಂಡು ಒಡ್ಡಿ ಒಳಗ ಶಿವಸ್ಥಾನ ತಗೊಂಡು ಎಲ್ಲಿ ಕ್ವಾಡೂರು ಮಠಕ್ಕೆ ಹೊಂಟಿದ್ದ. ಯಾಕಂದ್ರೆ ಎಲ್ಲ ಶೋಷ ಹೇಳಬೇಕಾದ್ರೆ ಲಘು ಮಗು ಕತೆ ಎಲ್ಲ ಒಂದು ಚುಟುಕ್ಕೊಂದು ಕತೆ ಹೇಳ್ತೀನಿ. ಅದಕ್ಕೆ ಹೋಗೋ ಟೈಮ್ದಾಗ ಎಲ್ಲಿ ಮರ್ಚಿಕಲ್ಕಿ ಭೂಮ್ಯಾಗ ನೋಡ್ರಿ, ಇಲ್ಲಿ ಮರ್ಚಿಕಲ್ಗಿ ಭೂಮ್ಯಾಗ ಮಾಳಿಂಗರೇನ ದಂಡ ಹೊಂಟಿತ್ತು. ಒಡ್ಡಿ ವಾಲಗ ಶಿವಸ್ಥಾನ ಅದ್ರನೇ ನುಡಿತಿತ್ತು. ಹುಲಜಂತಿ ಹೆಣ್ಣು ಮಗಳು ಮರ್ಚಿಕಲಿಗೆ ಕೊಟ್ಟಿತ್ತು. ಸಂಜೆ 3 ಟೈಮ್ ಆಗಿತ್ತು. ಆಕೆ ಏನು ಮಾಡಿದಳು, ಹಾಲು ಬಾಯಿಗೆ ನೀರು ತೊಗೊಂಡು ಬರಬೇಕಂತ ಕೊಡ ತೊಗೊಂಡು ಹೊಂಟಿದಳು. ಒಡ್ಡಿ ವಾಲಗದ ಅದ್ರನ್ನಿ ಡೊಳ್ಳಿನ ಸಪ್ಪಳ ಕೇಳಿಸ್ತು. ಮ್ಯಾಳ್ಗಿ ಏರಿ ನೋಡ್ತಾಳೆ, ಈ ಒಡ್ಡಿ ವಾಲಗದ ಅದ್ರನ್ನಿ ನೋಡ್ರಿ. ಯಾಕಂದ್ರೆ ಇಲ್ಲಿ ತಳೆವಡು ಊರಾಗ ಏನಾರ ನಡೆದಿತ್ತು ಅಂದ್ರೆ ಇಲ್ಲಿ ಆಗಲಾರ ಕೀರ್ತಿ ಮತ್ತೊಂದು ಜನಾಗಿತ್ತು ಅಂದ್ರೆ ನಮ್ಮ ತಳೆವಡು ಊರಾಗೆ ಹಿಂಗೆ ನಡೆದತ್ತು ಹೆಣ್ಣು ಮಕ್ಕಳು ಇಲ್ಲಿದ್ದು ನೆನೆಸ್ತಾರೆ. ಹುಲಜಂತಿ ಹೆಣ್ಣು ಮಗಳು, ಕೂಡು ಒಕ್ಕಲಿಗರಿ ಹೆಣ್ಣು ಮಗಳು ಯಮುನಾಬಾಯಿನ ಮರ್ಚಿಕಲಿಗೆ ಕೊಟ್ಟಿತ್ತು. ನೀರಿಗೆ ಹೋಗುವಂಥ ಹೆಣ್ಣು ಮಗಳು ಕೊಡ ತುಂಬಿಕೊಂಡು ಮ್ಯಾಳಿಗೆ ಮ್ಯಾಗ ನೋಡ್ತಾಳ, ಅಪ್ಪ ನನ್ನ ಮಾಳಿಂಗರೇನೋ ದಂಡ ಹೊಂಟದಲ್ಲ, ಅದಕ್ಕೆ ನೀರು ತೊಗೊಂಡು ಹೋಗ್ಬೇಕಂತ ಓಡು ಓಡುತ್ತಾ ಓಡು ಓಡುತ್ತಾ ದಂಡಿ ನೀರಿಗೆ ಹೋದಳು. ಅಪ್ಪ ಮಾಳಿಂಗರಾಗ ನೀರು ಹಾಕಿದಳು. ಧೀರ ದಂಡಗೆ ನಮಸ್ಕಾರ ಮಾಡಿದಳು. ಯಪ್ಪ, ನನ್ನ ಬಡವಿ ಮನ್ಯಾಗ ಒಂದಿಟ್ಟು ಪ್ರಸಾದ ಊಟ ಮಾಡಿ ಹೋಗಕತ್ತಿಯಪ್ಪ. ಆವಾಗ ನನ್ನ ಅಪ್ಪ ಮಾಳಿಂಗರ ಹೇಳ್ತಾನಮ್ಮ, ಧರ್ಮರ ದಂಡದ ದಾರಿ ಬಿಡಂಗಿಲ್ಲ, ನಿನ್ನ ಮಾನ್ಯದ ಹೊಲದಾಗ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡಕ್ಕೆ ದಂಡ ಚವಣಿ ಬೀಳ್ತದ, ಅಲ್ಲಿ ನಿನಗೇನು ಪ್ರಸಾದ ಮಾಡಿಕೊಂಡು ಬರೋದು ಬಾರಮ್ಮ ಅಂತ ಹೇಳಿಬಿಟ್ಟ. ಆವಾಗ ಒಳ್ಳೆ ಹಿಗ್ಗಾಯ್ತು ಯಮುನಾಬಾಯಿಗೆ. ಹಂಗೆ ಓಡು ಓಡುತ್ತಾ ಓಡು ಓಡುತ್ತಾ ಮನೆಗೆ ಹೋದಳು. ಒಂದು ದೊಡ್ಡ ಮಗಿ ಒಳಗೆ ಅಂಬಲಿ ಕುದಿಸ್ಕೊಂಡಳು, ಒಂದು ಕೊಡ ತುಂಬಿಕೊಂಡಳು. ಕೊಡ ಬಗಲ ಹಾಕೊಂಡು ತಲೆ ಮ್ಯಾಗ ಅಂಬಲಿದು ಹರ್ಬಿ ಇಟ್ಕೊಂಡು ಅವಸರಲಿ ಬಂದುಬಿಟ್ಟಳು. ಯಾಕಂದ್ರೆ ಒಂದು 2-3 ಲಂಬರ ಓಡು ಓಡುತ್ತಾ ಬಂದಳು. ನೋಡ್ರಿ, ಸಾವಿರಾರು ದಂಡೆಲ್ಲ ಒಂದೇ ಕೊಡದಾನ ನೀರು ಕುಡಿದ್ರು ತಿರುಪಂತಿ ಆಯಿತು. ಒಂದು ಮಗಿ ಒಳಗಿನ ಪ್ರಸಾದ ತಗೊಂಡ್ರು ಸಾವಿರಾರು ದಂಡೆಲ್ಲ ತಿರುಪಂತಿ ಆಯಿತು. ನೋಡ್ರಿ ಎಂಥ ಪ್ರಸಾದ ಮಾಳಿಂಗರಾಯರದು. ಅವಾಗ ಮಾಳಿಂಗರಾಯ ಒಳಗೆ ಹಿಗ್ಗಿಲಿ ಕೇಳ್ತಾನ ಯಮುನಾಬಾಯಿಗೆ. ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು 50 ವರ್ಷಿಗೆ ಒಂದು ಗಂಡು ಮಗು ಆಗಿತ್ತು ಯಮುನಾಬಾಯಿಗೆ. ಅಮ್ಮ, ನಿನ್ನ ಮಗು ಎಲ್ಲದಪ್ಪ ಅಂತ ಕೇಳದ.
ಅವಾಗ ಯಮುನಾಬಾಯಿ ಹೇಳ್ತಾಳೆಪ್ಪ, ಹಿರಿಯರ ಮನ್ಯಾಗ ಅದಾರ, ತೊಟ್ಲಾಗ ಹಾಕಿ ಬಂದೀನಿ, ಸಣ್ಣ ಮಗು ಅದಂತ ಅಲ್ಲೇ ಹಾಕಿ ಬಂದೀನಿ, ತೊಗೊಂಡು ಬಾರಮ್ಮ. ಒಳ್ಳೆ ಹಿಗ್ಗಾಯ್ತು. ಅಪ್ಪ ನನ್ನ ಮಾಳಿಂಗರಾಯ, ಅವನ ಆಶೀರ್ವಾದ ಹುಟ್ಟಿದಿಂದ ಮಗ ಹೋಗಿ ಬರ್ಬೇಕಂತೇಳಿ ತೊಟ್ಲನ ಕೂಸ ತೊಗೊಂಡು ಓಡು ಓಡುತ್ತಾ ಓಡು ಓಡುತ್ತಾ ಬಂದು ಮುತ್ತನ ಪಾದ ಮ್ಯಾಗ ಹಾಕಿದ್ರು. ಆಶೀರ್ವಾದ ಮಾಡ್ದ. ಹೆಂಗೆ ಧರ್ಮರ ಆಶೀರ್ವಾದ ಹೆಂಗಿರ್ತದಂತ ಕೇಳಿದರೆ, ಅಂಗಾಲ್ ಪದ್ಮ, ಅಂಗೈ ಪದ್ಮ, ಹೊನ್ನಿ ಹೊಕ್ಕಳ, ಬೆಳ್ಳಿ ಚಂಡಿಕಿ, ಚಕ್ಕರ ಭುಜ, ಸೂರ್ಯನ ಕಿರಣದಂಗೆ ಮಗುನ ಲಕ್ಷಣಗಳು ಹೊಳಿತಿತ್ತು. ಅವಾಗ ಹೊಳು ತುಟ್ಟಿ ಬಿಚ್ಚಿ ಮಗಳು ನಕ್ಕ, ಮಗಳ ಅಂದ ಯಮುನಾಬಾಯಿ, ಯಾಕೆ ನನ್ನಪ್ಪ ಈ ಮಗುನ ಮಠಕ್ಕೆ ಕೊಟ್ಟಿ ಏನಂತ ಕೇಳ್ದ. ಯಪ್ಪ, ಈಗ ನಾವು ಕೇಳೋದಿಲ್ಲ ಹೆಣ್ಮಕ್ಳಿಗೆ. ಯಾರು ಹೆಣ್ಮಕ್ಳು ಮಗಳಿದ್ದಂದ್ರೆ ಕುರಿ ಕಾಯ್ಲಕ್ಕೆ ಹಚ್ಚಿ ಕೊಡ್ತೇನೆ ನಿನ್ನ ಮಗನ, ಇಲ್ಲ ಎಮ್ಮೆ ಕಾಯ್ಲಕ್ಕ, ಇಲ್ಲ ಗಳೆ ಹೊಡಿಲಕ್ಕಂತ ನಾವು ಹೆಂಗೆ ಅಂತೇವೆ. ಹಿಂಗೆ ನನ್ನಪ್ಪ ಮಾಳಿಂಗರಾಯ ಅದಕ್ಕೆ ನನಗೆ ತೀರಿಬೇಕು ಹಿಂಗೆ ಅಂತ ಯಪ್ಪ ಒಯ್ದು ಬಿಡೋಲ್ಲ ಅಂದ್ಬಿಟ್ರು. ಒಮ್ಮೆ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯ್ತು. ಮುಟ್ಟು ಮಗಳ ಅಂದ. ನೋಡ್ರಿ, ಕಿರಿಯ ಮಾಡು. ಅವಾಗ ನೋಡ್ರಿ ಯಮುನಾಬಾಯಿ ಆಕಾಶ ಕಡದು ತಲೆ ಮೇಲೆ ಇಟ್ಟಂಗೆ ಆಲಕತ್ತು. ಮುಪ್ಪಿನ ಕಾಲಕ್ಕೆ ಯಪ್ಪ ಮನಸ್ಸಿನಾಗಂತಾಳೆ, ಮುಪ್ಪಿನ ಕಾಲಕ್ಕೆ ನನಗೊಂದು ಮಗು ಕೊಟ್ಟಿದ್ದೀನಿ, ಭಂಡಾರ ಕಾರಿಕ ಪ್ರಸಾದದಿಂದ ನನಗೆ ಮಗು ಹುಟ್ಟ್ಯದ 50 ವರ್ಷದ ವಯಸ್ಸದಾಗ. ಈಗ ಮಗು ಕೊಟ್ಟನೆ ಅಂದ್ರೆ ನನ್ನ ಅಂಶ ಹೋಗ್ತದೆ, ಕೊಡ್ಲಿಲ್ಲ ಅಂದ್ರೆ ಇದು ಬೆಂಕಿ ಖಂಡಿನಂಥ ಶಬ್ದ ಬಾಯದ, ನನ್ನ ಹೆಂಗೆ ಮಾಡಲಿ ಅಂತ ಸಂಕಟದಾಗ ಹೆಣ್ಮಗಳು ನುಂಗುದಳು. ಗಟ್ಟಿ ಜೀವ ಮಾಡಿ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಯಪ್ಪ, ಕೊಟ್ಟಿದ್ದ ವಚನ ಕೊಟ್ಟಂಗೆ ಅಂದ್ಬಿಟ್ರು. ಈಗ ಯಾರು ನೀವು ಅಂತೀರೇನಮ್ಮ? ಯಾರೆಲ್ಲ ಗಟ್ಟಿ ಆಗ್ತೀರ ನೋಡಿ, ಅವ್ರು ಎಂಥ ಸತ್ಪುರುಷರಿರಬೇಕು. ಈಗ ಯಾರ್ಯಾರು ಒಂದಿಟ್ಟು ನಾವು ಎದಕ್ಕೆ ಏನೇ ಬೇಡದಂದ್ರೆ ನಾಳೆಗೆ ನಾವು ಮಾತಾಡ್ಸಕ್ಕೆ ಸುದ್ದ ಬರೋದಿಲ್ಲ. ಅಂದ್ರೆ ಏನಾರು ಕೊಡ್ರಿ ಅಮ್ಮ, ಇಟ್ಟು ದಕ್ಷಿಣ ಕೊಡ್ರಿ, ಏನಾರು ಕೊಡ್ರಿ ನಮ್ಮ ಮಠಕ್ಕಂತ ಬೇಡಿದ್ರೆ ದಿನ ದಿನ ನಮ್ಮ ಮುತ್ತೆ ಬಂದು ಏನು ಬೇಡ್ತಾನೆ ನಮಗಂತ ಸಿಟ್ಟು ಬರ್ತದೆ. ಅವ್ರು ಸ್ವತಃ ಮಗನೇ ಬೇಡನೆ. ಮುಪ್ಪಿನ ಕಾಲಕ್ಕೆ 55 ವರ್ಷಕ್ಕೆ ಮಗು ಹುಟ್ಟಿದ ಮಗನ ಮಾಳಿಂಗರಾಯ ಯಮುನಾಬಾಯಿಗೆ ಬೇಡದಾಗ ಹಸಿಮುಖದಿಂದ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಪ್ಪ, ಕೊಟ್ಟಿದ್ದ ಮಾತು ಕೊಟ್ಟಂಗೆ ಅಂದ ಕೂಡಲೇ ಅವಾಗ ಮಾಳಿಂಗರಾಯರು ಏನು ಮಾಡ್ತಾರೆ, ಆ ಹುತ್ತಿತ್ತಲ್ಲ, ಮೂರು ಕಡೆಯ ಹುತ್ತಿತ್ತು ಬನ್ನಿ ಗಿಡಕ್ಕೆ, ಆ ಹುತ್ತಿಗೆ ಭಂಡಾರ ಹೊಡಿತಾರೆ, ಹುತ್ತಿನ ಬಾಯಿ ಬೀಸ್ತದ, ಅಲ್ಲಿ ಕೂಸಿನ ಒಳಗೆ ಬಿಟ್ಟು ಭಂಡಾರ ಹೊಡೆತು ಹುತ್ತಿನ ಬಾಯಿ ಕೂಡ್ಕೊಂಡು ಬಿಡ್ತು. ನೋಡಿ, ಸತ್ಯ ಶರಣರ ಮಾತು.
ಅವಾಗ ಮಗಳು ಯಮುನಾಬಾಯಿ ಹೇಳ್ತಾನಮ್ಮ, ಹರು ಹಂಬಲಿಸಬೇಡ, ಕೂಸಿನ ಮೇಲೆ ದ್ಯಾಸ ಇಡಬೇಡ, ಮನೆಗೆ ಹೋಗು, ಹಿಂದಕ್ಕೆ ಹೊಳ್ಳಿ ನೋಡಬೇಡ ಹೋಗು ಅಂತ ಬಿಟ್ಟು. ಯಾಕಾಗಲ್ಲ ನನ್ನಪ್ಪ ಅಂತ ಹೇಳಿ ಹಾಗೆ ಮನೆಗೆ ಹೋದಳು. ಮನ್ಯಾಗ ಹಿರಿಯರು ಕೇಳ್ತಾರೆ, ಯಮುನಾಬಾಯಿ ಮಗು ಎಲ್ಲದ? ಹಾಗೆ ಸುಳ್ಳು ಹೇಳಿದ್ರು. ಎಲ್ಲ ಬಗಲಾಗ ತಲೆ ಮೇಲೆ ಭಾಳ ನನಗೆ ಅರಸಾಗಿದ್ದು, ಅವಘಡಾಗಿದ್ದು, ಅಂದ್ರೆ ದಾರಿಯವರು ಬರಾಗ ಇಂಥ ಕೂಸುಗಳ ಮಕ್ಕಳು ತೊಗೊಂಡು ಬರ್ಲಾಕತ್ತಾರ, ಆಡ್ಸ್ಲಕತ್ತಾರ. ತಾಸು ಹೋಯ್ತು, 2 ತಾಸು ಹೋಯ್ತು, 3 ತಾಸು ಹೋಯ್ತು, ಹೊತ್ತು ಮುಣಗು ಸಮಯ ಆಯಿತು. ದೊಡ್ಡ ಪಡಸಾಲಿ ಒಳಗೆ ತೊಟ್ಲ ಕಟ್ಟ್ಯಾಳ, ಮರಿಬೇಕಂತ ಹೇಳಿ ಅಕ್ಕಿ ಹಸನು ಮಾಡ್ತಾಳೆ, ಗೋಧಿ ಹಸನು ಮಾಡ್ತಾಳೆ, ಏನೇನೋ ಏನೇನೋ ಮನುಷ್ಯನಾಗ ಆಲೋಚನೆ ಮಾಡೋದ್ರಾಗ ಪಟ್ನೆ ಏನಾಯಿತು, ತಾಯಿಗೆ ಎದೆಗೆ ತರು ಬತ್ತು, ಕೂಸಿನ ದ್ಯಾಸ ಹೋಯ್ತು ತೊಟ್ಟಲ ಮ್ಯಾಗ. ಕೂಸು ತೊಟ್ಲಾಗೆ ಆಡ್ತಿತ್ತು. ಅವಾಗ ತಾಯಿ ಯಮುನಾಬಾಯಿ ಅತ್ತಳ, ನಾ ಏನು ಕನಸ ಕಾಣಕತ್ತೀನೋ ಏನು ಮಗುನೇ ಅದಾವ. ತೊಟ್ಟಲ ಕಡೆ ಹೋಗಲಿಲ್ಲ ಮಾ ಶರಣೆ, ಎಲ್ಲಿಗೆ ಓಡ್ತಾಳ? ಆ ಮೂರು ಕಣ್ಣಿನ ಹುತ್ತಿಗೆ ಓಡಿ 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 ಹೋದಳು. ದೀರ್ಘದಂಡಗ ನಮಸ್ಕಾರ ಭಗವಂತನ ಮ್ಯಾಗ ಮುತ್ಯನ ಮ್ಯಾಗ ನೆನೆಸ್ತಾಳ, ಅಪ್ಪ ನನಗೆ ಏನು ತೋರಿಸಿದಿದು ಮಹಿಮಾ, ನೆನಪು ಹಾರಿ ನಾನು ತೊಟ್ಟಲ ಕಡೆ ನೋಡಿದೀನಿ, ಕೂಸಿನ ದಿಶೆ ನನ್ನ ಕಡೆ ಬಿತ್ತು, ನನ್ನ ದಿಶೆ ಕೂಸಿಗೆ ಬಿತ್ತು, ಏನು ಕೂಸದೋ ನನ್ನ ಕನಸದೋ ಅಂದಾಗ ಆಕಾಶವಾಣಿ ಆಗ್ತದೆ. ಯಮುನಾಬಾಯಿ ಹರು ಹಂಬಲಿಸಿ ಕೂಸಿನ ಮ್ಯಾಗ ದ್ಯಾಸ ಇಡಬಾಡ ಅಂತ ಹೇಳಿದ್ನಿ, ಇಟ್ಟಿದಿ, ಆಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು. ನೋಡ್ರಿ ಏನಾಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು, ಒಂದೇ ದೀಪ ಉಳಿತು. ನಿನ್ನ ಮನೆಯೊಳಗೆ ನಂದಾದೀಪ ನಲವೊಂದು ಪೂಜೆ ಸದನ ಕಾಲ ಉಳಿತು. ನೋಡ್ರಿ ಈಗ ಮರ್ಚಿಕ್ಕಲಿಕ್ಕಿ ಕೂಡು ಒಕ್ಕಲಿಗಾರ ಮಂತಾನದಾಗ ಮುತ್ಯ ಮಾಳಿಂಗರೇನು ಮಣಗಟ್ಲಿ ಬಂಗಾರ ಮುತ್ಯಾನ ಪೂಜೆ ಪುರಸ್ಕಾರ ಎಲ್ಲ ಮಾಡೋರು ಯಾರು ಅಂತ ಕೇಳಿದ್ರೆ ಕೂಡು ಒಕ್ಕಲಿಗಾರು. ಎಷ್ಟೋ ತಲೆಯಾಗಿ ಹೋಯ್ತು, ಇನ್ನೂ ಆದ್ರೆ ಅವ್ರ ಮನಸ್ಸಾಗ ಒಂದು ಗಣಸ ಮಗನ ಮ್ಯಾಗ ಅವ್ರ ವಂಶ ಇಲ್ಲ. ನೋಡ್ರಿ ಎಂಥ ಮಹಿಮ ಮಹಾತ್ಮರದು. ಅದಕ್ಕೆ ಇಂಥ ಅಗ್ನಿತ ಕತಿಗಳು ಯಾಕಂದ್ರೆ ಮಾಳಿಂಗರಾಯರದಾಗಲಿ ಅಮೋಘ ಸಿದ್ಧರಾಗಲಿ ಈ ಭೂಮಿ ಮ್ಯಾಗ ಇಂಥ ಪಾವಡುಗಳನ್ನು ಮಾಡಿ ಇಂಥ ಶಕ್ತಿಯ ಬೆಳೆಸಿ ಇಂಥ ಭಕ್ತಿಯನ್ನು ಮೂಡಿಸ್ಕೊಳ್ಳೋ ಸಲುವಾಗಿ ಭೂಮಿಗೆ ಅವರು ಬಂದವರದಾರ. ಅವರು ಮಾನವರಲ್ಲ, ಮಹಾತ್ಮರದಾರ, ಈ ಭೂಮಿ ಬೆಳಗಿಸಿದಾರ. ಯಾಕಂದ್ರೆ ಹೇಳ್ತಾರೆ ಶರಣರ ಚರಿತ್ರ, ಅದಕ್ಕೆ ಹೇಳ್ತಾರೆ, ಬಚ್ಚಲ ನೀರ ತಿಳಿಯಾದರೇನು, ಶಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಆಕಾಶದ ಮಾಯಿನ ಮರ ಇದ್ದರೇನು. ಅಂದ್ರೆ ಅದು ಕಾಯಿ ತಿನ್ನಾಕೂ ಬರುವುದಿಲ್ಲ, ಹರಿಯಾಕೂ ಬರೋದು. ಆಕಾಶದ ಏನು ಕಾಯಿ ಹರ್ಕೊಂಡು ತಿಂತೀರಿ ಏನು?
ಮತ್ತು ಶೆಲ್ಲದವ್ರ ಮನೆಯೊಳಗೆ ಎಷ್ಟು ಹಣ್ಣು ಇದ್ರೆ ಏನು, ಹಣ ಇದ್ರೆ ಏನು, ಧರ್ಮ ಕಾರ್ಯಕ್ಕೆ ಅವ್ರು ಆ ದಾನ ಧರ್ಮ ಮಾಡೋ ಗುಣನೇ ಇದ್ದಿತ್ತಿಲ್ಲ ಅಂದ್ರೆ ಅದು ಬರುವುದು ಅದಕ್ಕೆ. ಅದಕ್ಕೆ ಹೇಳ್ಯಾರ, ಶೆಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಬತ್ಸಲ ನೀರು ಎಷ್ಟು ತಿಳಿ ಇದ್ರೆ ಏನಾರು ನಮಗೆ ಎದಕ್ಕರೆ ಬರ್ತಾವೇನು ಕುಡಿಯಾಕ ಬಳಸಾಕ? ಹಂಗೆ ನಮ್ಮ ಮನಸ್ಸು ಹೆಂಗಿರಬೇಕು ಅಂದ್ರೆ ಯಾವತ್ತು ಮನಸ್ಸು ಸ್ವಚ್ಛಾಗಿ ತಿಳಿಯಾಗಿ ಇರಬೇಕು, ಕಲ್ಮಶ ಎಲ್ಲ ತೊಳೆದು ಹೋಗಬೇಕು. ಈ ಮಹಾತ್ಮರ ಯಾವತ್ತು ಸರ್ವ ಶಿವನುಡಿ ನಮ್ಮ ಅಂತರಾತ್ಮದಲ್ಲಿ ಬೆಳಗಬೇಕು. ನೋಡ್ರಿ, ಶಿವಶರಣೆ ಇಂಥ ಮಹಾತ್ಮ ಅಂಬಾನ ಕತ್ತಿ ಚರಿತ್ರೆ ನೀವು ಕೇಳಕತ್ತೀರಿ, 5-6 ದಿವಸ ಆಯಿತು. ಅದಕ್ಕೆ ಏನೋ ನಮ್ಮ ಹಿರಿಯರು ಮೊನ್ನೆ ನಮ್ಮ ಮಠಕ್ಕೆ ಬಂದಿದ್ದರು. ಏನೋ ಇಲ್ರಿ ಅಜ್ಜಾರು ಭಾಳ ದಿವಸ ಆತು ನೀವು ಹಂಗೆ ಅಡಿಕಾಗ್ಯದನ ತುಪ್ಪ ಹಾಲಿನೊಳಗೆ ಅಡಿಕದ ತುಪ್ಪ ಆದ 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 ಅನ್ಕೋತ ಕುಂತಿದ್ರೆ ನಮಗೆ ಸಿಗುವುದಿಲ್ಲ. ಅದಕ್ಕೆ ಕಾಸು ಬೇಕು, ಅದಕ್ಕೆ ಹೆಪ್ಪನ್ನು ಧರಿಸ್ಬೇಕು. ಯಾಕಂದ್ರೆ ಅದು ಅಳಕಿದ್ದಿದ್ದು ಗಟ್ಟಿ ಆಗ್ತದೆ. ಅದಕ್ಕೆ ನೀವು ಮೊಸರು ಆಗ ಅನ್ನೋದು ಬೇಕಾಗಿಲ್ಲ. ಹೆಪ್ಪಿನೊಳಗೊಂದು ಬಳ್ಳ ಹಾಕಿ ಇದ್ರಾಗ ಒಂದು ಬಳ್ಳ ಎದ್ದಿದ್ರಿ ಅಂದ್ರೆ ಒಂದು ಹರಿಬಿ ಹಾಲು ಸುದ್ದ ಮುಂಜಾನೆ ಹೊತ್ತು ಹೊಂಡಿದ್ರೆ ಗಟ್ಟಿಯಾಗಿ ಹೋಗ್ತದೆ, ಆಗ್ತದಿಲ್ಲ? ಅದಕ್ಕೆ ಮತ್ತೆ ನೀರು ಹಾಕಿ ಕಡ್ಗೋಲು ತೊಗೊಂಡು ಕಟ್ಟದು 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 ಪೆಟ್ಟು ತಿಂದು ಮತ್ತು ಅದ್ರಾಗ ನಾ ಇದ್ದೀನಿ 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 ಅಂತ ಮ್ಯಾಗೆ ಎದ್ದು ಬರ್ತದೆ. ಏನು ಬರ್ತದೆ? ಬರ್ತದೆ ಏನು ಬರ್ತದೆ? ಬೆಣ್ಣೆ ಎದ್ದು ಬರಾಗ ಬರ್ತದೆ. ಅದೇ ಬೆಣ್ಣೆ ಒಯ್ದು ನಾವು ಮುದ್ದೆ ಕಟ್ಟಿ ಒಂದು ಪಾತ್ರೆ ಒಳಗೆ ಇಟ್ಟು ಒಂದು ಬೆಂಕಿ ಮಗ್ಗಲಕ್ಕೆ ಒಯ್ದು ಇಟ್ಟೇವು ಅಂದ್ರೆ ಏನಾಗ್ತದೆ? ನಾವು ಅದಕ್ಕೆ ತುಪ್ಪ ಆಗೋ ಅಂದೇವೇನು? ಒಟ್ಟ ಝಳಕ್ಕೆ ಒಯ್ದು ಇಟ್ಟೇವಂದ್ರೆ ಒಳಗಿನ ಕಲ್ಮಶಿ ಬಿಳಿ ಅನ್ನೋ ಅಂಶ ಕಡಿಗೆ ಆಗ್ತದೆ, ತಿಳಿ ಅನ್ನೋದು ಉಳ್ಕೊಂಡು ಬಿಡ್ತದೆ. ಏನಾಗ್ತದೆ? ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ಒಳಗಿನ ಕಲ್ಮಶಿ ಏನದ ಒಂದೊಂದು ಒಂದೊಂದು ಹೊರಗೆ ಹಾಕ್ರಿ, ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ತುಪ್ಪ ಹಂಗೆ ತಿಳಿಯಾಗ್ಯದ, ದೂರಿಲ್ಲ, ದೇವ್ರು ಇಲ್ಲಿ ಅದಾನ. ನಿಮ್ಮಲ್ಲಿ ಹೆಂಗೆ ಹಾಲಿನ ಒಳಗೆ ತುಪ್ಪ ಹೆಂಗೆ ಅಡಿಕದೋ ಎಲ್ಲರೂ ಅಂತರಾತ್ಮದಲ್ಲಿ ಭಗವಂತನು ಅಡಿಕದಾನ. ನೀವು ಗುಡಿ ಗುಂಡಾರ ಸಕಲ ಚರಾಚರಿ ಬ್ರಹ್ಮಂಡಲ ತಿರುಗಾಡೋದು ಗರ್ಜಿಲ್ಲ. ಇಲ್ಲೇ ಭಕ್ತಿಯಿಂದ ನೀವು ಮಾಡಿದ್ರಿ ಅಂದ್ರೆ ಯಾರ ರೂಪದಾಗರೆ ಬಂದು ನಿಮಗೆ ಭಗವಂತ ಸಹಾಯ ಆಗ್ತಾನ. ಅದಕ್ಕೆ ಹೇಳ್ಯಾರ, ಶರಣನಾದ ಬಳಿಕ ಜಂಗಮನ ಗುಣ ಯಾತಕ್ಕೆ?
ಪ್ರಸಾದಿ ಆದ ಬಳಿಕ ಖಂಡಿದಕ್ಕೆ ಕೈ ಚಾಚುವುದೇ ಆತಕ್ಕೆ? ಪ್ರಾಣಲಿಂಗನಾದ ಬಳಿಕ ಪ್ರಪಂಚದ ಹಂಗವ್ಯಾತಕ್ಕೆ? ಶರಣನಾದ ಬಳಿಕ ಮೋಕ್ಷದ ಗೊಡಿ ಆತಕ್ಕೆ? ಇದು ಯಾರು ಹೇಳ್ಯಾರ? ಸೊಲ್ಲಾಪುರ ಸಿದ್ದರಾಮೇಶ್ವರಿ ಹೇಳ್ಯಾರ. ಶರಣನಾದ ಬಳಕೆ ಏನು ಹೇಳ್ಯಾರ? ಅದಕ್ಕೆ ಎಲ್ಲ ಇದು ನಮ್ಮಲ್ಲಿ ತಿಳ್ಕೊಳ್ಳೋದದ, ಭಾಳ ದೂರ ಹುಡುಕಾಡೋದಿಲ್ಲ, ಇಲ್ಲೇ ತಿಳ್ಕೊಳ್ಳೋದು. ತಿಳ್ಕೊಂಡ್ರಂದ್ರೆ ಎಲ್ಲನೂ ನಿಮಗೆ ಸಿಗ್ತದೆ. ಅದಕ್ಕೆ ಇಂಥ ಮಹಾತ್ಮರು ನಿಮ್ಮಲ್ಲಿ ಅಮೃತಮಯಾಗಿ ಭಾಳ ಭಕ್ತಿಯಿಂದ ನಿಮಗೆಲ್ಲಾನು ಏನು ಸಹಿಸಬೇಕು, ಏನು ಕೊಡಬೇಕು ಅನ್ನೋದು ನಿಮಗೆ ಒಂದು ವಾಣಿ ರೂಪದೊಳಗೆ ಅವ್ರು ಕೊಡ್ತಾರೆ. ಈ ಭಾಗದ ಶುದ್ಧೀಕರಣ ಮಾಡ್ತಾರೆ. ಅದಕ್ಕೆ ಇನ್ನೂ ಇಟ್ಟು ಅವರಿಗೆ ನಮ್ಮದು ಮಠದಿಂದ ಮುತ್ಯ ಮಾಳಿಂಗರಾಯ, ನನ್ನ ಗುರು ಬೀರೇಶ್ವರ ಮತ್ತು ಅಮೋಘ ಸಿದ್ಧ ಸೋಮಲಿಂಗ ಯಾವತ್ತೂ ಅವರಿಗೆ ಅವ್ರ ಜೀವ.